ಲೋಕೇಶ್ ಅಂತೇಳಿ ಅಲೆಮಾರಿ ಮೀಸಲಾತಿ ಹೋರಾಟ ಸಮಿತಿಯ ಪ್ರಧಾನ ಸಂಚಾಲಕ. ಈಗ ಈಗಾಗಲೇ ನಿಮಗೆಲ್ಲ ಮಾಧ್ಯಮದವ್ರಿಗೆ ಗೊತ್ತಿದೆ, ಈ ಅಲೆಮಾರಿಗಳಿಗೆ ಒಂದು ಪ ಕೊಟ್ಟಿರೋ ಒಂದು ಪರ್ಸೆಂಟ್ ಮೀಸಲಾತಿ ಕಿತ್ಕೊಂಡಿರೋದು ಹತ್ತೊಂಬತ್ತನೇ ತಾರೀಕು. ಹಾಗಾಗಿ ನಾವು ಅವತ್ತಿಂದ ಭಾಳ ನಿರಾಶಾದಾಯಕವಾಗಿ ಹೋರಾಟನ ಮಾಡ್ತಾಯಿದ್ದೀವಿ. ಅದನ್ನು ಮರುಜಾರಿಗೋಸ್ಕರ ಏನು ನಾವು ಕಳೆದ ಇಪ್ಪತ್ತೆರಡು ದಿವಸದಿಂದ ಮಾಡ್ತಾಯಿದ್ದೀವಿ. ಕೆಲವರನ್ನ ನಾವು ಅವ್ರ ಹೊಟ್ಟೆಪಾಡಿಗೋಸ್ಕರ, ಅವ್ರ ಭಿಕ್ಷೆ ಬೇಡ ತಿನ್ನೋಕ್ಕೋಸ್ಕರ ಅವ್ರಿಗೆ ವಾಪಸ್ ಕಳಿಸಿದ್ದೀವಿ. ಈಗ ಮತ್ತೆ ತಿರ್ಗಾ ನಾಲ್ಕನೇ ತಾರೀಕು ಏನು ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಕ್ಯಾಬಿನೆಟ್ ನಡೀತಾ ಇದೆ. ಅದು ನಮ್ಮ ಅಲೆಮಾರಿ ಜನಾಂಗ ಗೊತ್ತಾಗಿ ಇಲ್ಲ ನಾವು ಮತ್ತೆ ಮೂರನೇ ತಾರೀಕು ಸರ್ಕಾರದ ಮೇಲೆ ಒತ್ತಡ ತರಬೇಕು ಅಂತೇಳಿ ನಾವು ಒಂದು ಕೆಲಸನ ಮಾಡ್ತಾಯಿದ್ದೀವಿ, ಅದು ಮಾಡ್ತೀವಿ. ಮತ್ತು ಇದನ್ನು ಸರ್ಕಾರ ಆಗಲಿ ಮುಖ್ಯಮಂತ್ರಿ ಆಗಲಿ ಹಗುರಾಗಿ ತೊಗೋಬೇಡಿ. ಏನಾಗಿದೆ ಇದು ಅಲೆಮಾರಿ ವಿಚಾರ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಭಾಳ ಸುದ್ದಿಯಾಗಿ ಬುದ್ಧಿಜೀವಿಗಳು, ಪ್ರಗತಿಪರರು ಮತ್ತು ಏನು ನಮ್ಮಲ್ಲಿ ಈ ಈ ಈಗ ಒಂದು ಒಂದು ಪ ಪರ್ಸೆಂಟ್ ಮೀಸಲಾತಿಗೆ ಒಳಸಂಚು ನಡೆಸಿದ್ರು, ಆ ಸಮುದಾಯದಲ್ಲೂ ಬುದ್ಧಿಜೀವಿಗಳು ಒಂದು ತಾಯಿಗಳು ಇರುವಂಥವ್ರು ಮಾತಾಡ್ತಾ ಇದ್ದಾರೆ. ಮತ್ತು ಭಾಳ ವಿಶೇಷವಾಗಿ ಮಾಧ್ಯಮದಲ್ಲಿ ನಾನು ಹೇಳೋದಂದರೆ ಈ ವಿಚಾರನ ವಿಶ್ವಸಂಸ್ಥೆ ಗಮನಕ್ಕೆ ಹೋಗಿದೆ. ಈಗ ಆ ವಿಶ್ವಸಂಸ್ಥೆ ಪ್ರತಿನಿಧಿ ನಮ್ಮನ್ನು ಸಂಪರ್ಕ ಮಾಡಿ ನಮ್ಮಿಂದ ದೂರನ್ನು ಅವರು ತಗೊಂಡಿದ್ದಾರೆ. ಈಗಾಗಲೇ ಅಲ್ಲಿವರೆಗೂ ಹೋಗಿದೆ. ಈ ಒಂದು ಒಳ್ಳೆ ನೀವು ವೈಚಾರಿಕವಾಗಿರುವಂಥವ್ರು, ಪ್ರಗತಿಪರರು ಮತ್ತು ಸಮಾಜವಾದಿ ಮುಖ್ಯಮಂತ್ರಿಗಳೇ, ನಮಗೆ ನಿಜವಾಗ್ಲೂ ನಿಮಗೆ ಒಂದು ಇದನ್ನು ತರೋಕ್ಕೆ ನಮಗೂ ಇಷ್ಟ ಇಲ್ಲ. ನೀವು ದಯಮಾಡಿ ಅದೇನೋ ಒಂದು ಬೇರೆ ಬೇರೆ ಕಾರಣದಿಂದ ಅದನ್ನು ನೀವು ನಮ್ಮ ಕೊಟ್ಟಿರೋ ಒಂದು ಪರ್ಸೆಂಟನ್ನು ಅವರು ಬಲಾಢ್ಯರ ಜೊತೆಗೆ ಹಾಕಿದಿರಿ. ದೇವರಾಣೆಯೂ ನಮಗೆ ಫೈಟ್ ಮಾಡೋಕ್ಕಾಗೋದಿಲ್ಲ. ಅದನ್ನು ನೀವು ವಾಪಸ್ ಕೊಡೋದ್ರ ಮೂಲಕ ನಿಮಗೆ ಒಂದು ಏನು ಅಂಟಿರೋ ಒಂದು ಕಳಂಕನ ನೀವು ತಗೊಳ್ಳೋಕೆ ದೊಡ್ಡ ಅವಕಾಶ ಇದೆ. ಇದು ವಿಶ್ವಸಂಸ್ಥೆಯವರು ಕೂಡ ದೊಡ್ಡ ಮಟ್ಟದಲ್ಲಿ ಇದನ್ನು ಪ್ರಚ ಇದು ಗಂಭೀರವಾಗಿ ಈ ಸುದ್ದಿನ ತಗೊಳ್ಳೋವಂಥವ್ರು ಇದ್ದಾರೆ. ನೀವು ನೋಡಿ ಅದಕ್ಕೊಂದು ಅವಕಾಶ ಕೊಡದೆ ನಾಲ್ಕನೇ ತಾರೀಕು ನಿಮ್ಗೆ ನ್ಯಾಯ ಕೊಡಿ ಅಂತ ನನ್ನ ಮಾತನ್ನು ನಾನು ಮುಗಿಸ್ತೀನಿ. ನಮಸ್ಕಾರ.
ಸರ್ಕಾರಕ್ಕೆ ಮುಟ್ಟುವ ರೀತಿಯಲ್ಲಿ ಮತ್ತು ತುತ್ತೂರಿ ಮೂಲಕ ಓದುವ ಮೂಲಕ ನಮ್ಮ ಅಲೆಮಾರಿಗಳ ಕೂಗದು ರಹಣ ಕಹಳೆ ಹೋಗ್ತಾ ಇದೆ.
ರಣಕಹಳೆ ರಣಕಹಳೆ ಮಾತಾಡಿ.
ಒಳ ಮೀಸಲಾತಿ ಒಂದು ಪರ್ಸೆಂಟ್ ಆದರೂ ಅಲೆಮಾರಿ ಸಮುದಾಯಕ್ಕೆ ಸಿಗಬೇಕಂತೇಳಿ ಇಪ್ಪತ್ತು ಎರಡು ದಿನ ಸತತವಾಗಿ ಕೂತಿದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಇನ್ನುಳಿದ ಸಮಾಜ ಕಲ್ಯಾಣದ ಸಚಿವರಾಗಿ ಆರ್ ಬಿ ತಿಮ್ಮಾಪುರವರಾಗಿರ್ಬೋದು, ಯಾರೇ ಸಚಿವರು, ಎಮ್ ಎಲ್ ಎ ಅವರು ನಮ್ಮ ಪರವಾಗಿ ಧ್ವನಿ ಎತ್ತಿ ಅಲೆಮಾರಿ ಸಮುದಾಯಕ್ಕೆ ನಮ್ಮ ಜನಾಂಗಕ್ಕೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಟ್ಟರೆ ನಮ್ಮ ಮುಂದಿನ ಜೀವನ ನಮ್ಮ ಮಕ್ಕಳಾಗಲಿ, ಉದ್ಯೋಗದಾಗಲಿ, ಪ್ರತಿಯೊಂದರೊಳಗೆ ನೌಕರಿ ಆಗಲಿ, ಹಾಸ್ಟೆಲ್ ಸೌಲಭ್ಯ ಆಗಲಿ, ವಸತಿ ಸೌಲಭ್ಯ ಆಗಲಿ, ಪ್ರತಿಯೊಂದು ನಮ್ಗೆ ಸೌಲಭ್ಯಗಳನ್ನು ಸಿಗ್ತಾವ್ರಿ. ನೀವು ಒಂದು ಪರ್ಸೆಂಟೇಜ್ ಕೊಡಲಿಲ್ಲ ಅಂದ್ರೆ ನಾವು ಮತ್ತೆ ಇದೇ ರೀ ನಮ್ಮ ಮಕ್ಕಳನ್ನು ಇದನ್ನ ಇದು ಇದಕ್ಕೆ ಉಳಿಸ್ಬೇಕಾಕತ್ರಿ. ಆ ಓದಲ್ಲೇ ಬಂದಲ್ಲೇ ಭಿಕ್ಷಾಟ ಮಾಡ್ಕೋತ ಹೋಗೋ, ಇನ್ನೂ ಹಳ್ಳಿ ಹಳ್ಳಿ ತಿರುಗಾಡ್ಕೋತ ಹೋಗ್ಬೇಕಾಗಿ ಇಲ್ಲಿಗೆ ನಮ್ದು ಮುಕ್ತಿ ಆಗ್ಬೇಕಾಗೈತೆ ರೀ. ಯಾಕಂದ್ರೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲ್ಸಾಕತ್ತಿದ್ವಿ ರೀ, ಅವ್ರಿಗೆ ಮುಂದೆ ನೌಕರಿಗೆ ಹಾಸ್ಟೆಲ್ಗಳಿಗೆ ಪ್ರತಿಯೊಂದ್ರೊಳಗೆ ಸೌಲಭ್ಯ ಸಿಗಲಿ ನಮ್ಮ ಸಮಾಜಕ್ಕೆ ಅಂತೇಳಿ ನಾವು ಹಗಲು ರಾತ್ರಿ ಅನ್ನೋದ ಇವತ್ತಿಗೆ ಇಪ್ಪತ್ತೆರಡು ದಿವಸನ ಆತ್ರಿ. ಇಲ್ಲಿ ಪ್ರತಿದಿನ ಕಾರ್ಯಕ್ರಮ ನಡೀತಾನೆ ಇರ್ತದ್ರಿ. ಹಗಲು ಅನ್ನೋಂಗಿಲ್ಲ, ರಾತ್ರಿ ಅನ್ನೋ ಪ್ರತಿಯೊಂದು ಹಳ್ಳಿಯಿಂದ ಜಿಲ್ಲೆದಿಂದ ಪ್ರತಿ ಗ್ರಾಮದಿಂದ ಬರ್ತಾ ಇದ್ದಾರೆ. ನಾಳೆ ಮೂರನೇ ತಾರೀಕು ದಿನ ಭಾಳಷ್ಟು ಜನಸಂಖ್ಯೆಯನ್ನು ಕೂಡುತ್ತೆ ಇಲ್ಲಿ ಪ್ರತಿಭಟನೆಗೆ. ಆ ಸಮಯದಲ್ಲೇ ಪ್ರತಿ ಜಿಲ್ಲೆಯಿಂದ ನಮ್ಮ ಸಮುದಾಯ ಪ್ರತಿಯೊಂದು ಜನ ಅಲೆಮಾರಿ ಸಮುದಾಯ ಎಲ್ಲರೂ ಆಗಮಿಸ್ತಾರೆ. ನಾಲ್ಕನೇ ದಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲೇ ನಮ್ಗೆ ಕೊನೆ ಅವಕಾಶ ಮಾಡಿಕೊಟ್ಟು ಒಂದು ಪರ್ಸೆಂಟೇಜ್ ಮೀಸಲಾತಿ ಕೊಡ್ಬೇಕಂತೇಳಿ ನಾನು ನಮಸ್ಕಾರ ಮಾಡಿ ಕೇಳ್ತಾ ಇದ್ದೀನಿ.
ಸುಮಾರು ಮೂವತ್ತೈದು ವರ್ಷಗಳಿಂದ ನಾವು ಮಾದಿಗರಿಗೆ ನ್ಯಾಯ ಸಿಗಬೇಕು ಅಂತ ಮಾಡಿಲ್ಲ. ನೂರ ಒಂದು ಜಾತಿಗಳಿಗೆ ನ್ಯಾಯ ಸಿಗಬೇಕಂತೇಳಿ ಒಳ ಮೀಸಲಾತಿ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ವಿ. ಇಡೀ ದೇ ರಾಜ್ಯದ ಮಾದಿಗರೆಲ್ಲರೂ ಸೇರಿಕೊಂಡು ಒಂದು ಸಮುದಾಯಕ್ಕಾಗಿ ನಾವು ಇಲ್ಲಿವರೆಗೆ ಮಾಡಿಲ್ಲ. ಲಾಠಿ ಏಟು ತಿಂದ್ವಿ, ಕೇಸ್ ಹಾಸ್ಕೊಂಡಿದ್ದೀವಿ, ಮತ್ತು ಜೈಲಿಗೆ ಹೋಗಿದ್ದೀವಿ, ಎಲ್ಲ ಆಗಿದ್ದಾವೆ, ಎಲ್ಲ ಮುಗಿದೋಗಿದ್ದಾವೆ. ಆದರೆ ಇಡೀ ರಾಜ್ಯದಲ್ಲಿರುವಂಥ ಮಾದಿಗರು ರಾಜ್ಯದಲ್ಲಿ ಮಾದರಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ ಎಲ್ಲ ಜಾತಿಗಳಿಗಾಗಿ, ನೂರ ಒಂದು ಜಾತಿಗಳಿಗಾಗಿ. ಹೀಗಾಗಿ ಅಲೆಮಾರಿಗಳಿಗೆ ಈ ಸಂದರ್ಭದಲ್ಲಿ ತಗೊಳ್ತಕ್ಕ ಹತ್ತು ಕಳೆದ ಹತ್ತೊಂಬತ್ತರ ತಗೊಳ್ತಂಥ ಈ ಸಚಿವ ಸಂಪುಟದಲ್ಲಿ ಅನ್ಯಾಯ ಕಂಡು ಬಂದಿದೆ. ಈ ಅನ್ಯಾಯವನ್ನು ಸರಿಪಡಿಸ್ಬೇಕಲ್ಲ ರಾಜ್ಯದ ಮುಖ್ಯಮಂತ್ರಿಗಳು. ಕಟ್ಟೆಕಡೆ ಭಿಕ್ಷುಕರಿಗೆ ನೀನು ಅನ್ನ ಕೊಡಬೇಕಾದದ್ದು ಮೊದಲ ಕರ್ತವ್ಯ. ತಟ್ಟೆ ತುಂಬ ಅನ್ನ ಇರೋರಿಗೆ ನೀವು ಆದ್ಯತೆ ನೀಡಿ, ತಟ್ಟೆಗೆ ಅನ್ನ ಇಲ್ಲದಂಥ ಜನಗಳಿಗೆ ಅನ್ಯಾಯ ಮಾಡಿದರೆ ಇದು ಯಾವ ಸರ್ಕಾರ, ಯಾವ ನ್ಯಾಯ ಅಂತಾರೆ ಅಮ್ಮ ಮುಖ್ಯಮಂತ್ರಿಗಳೇ? ನೀವು ಅಹಿಂದ ನಾಯಕರು ಅಂತ ಹೇಳ್ತಾ ಇದ್ರಿ. ಅಹಿಂದ ನಾಯ ಅಹಿಂದ ನಾಯಕರ ಅಥವಾ ಬಲಿಷ್ಠ ಜನಗರ ನಾಯಕ ಅನ್ನೋದು ಈ ಒಂದು ಸಚಿವ ಸಂಪುಟದಲ್ಲಿ ತೀರ್ಮಾನ ತಗೊಂಡ್ರು ತೋರಿಸ್ಕೊಡ್ತಾ ಇದೆ. ಇದನ್ನು ವಾಪಸ್ ಬಿಡಬೇಕು, ನೀವು ವಾಪಸ್ ಬಿಡಬೇಕು. ರಿವ್ಯೂ ಮಾಡ್ಕೊಳ್ಳಿ, ನಿಮ್ಮ ಆಲೋಚನೆಗಳನ್ನ ರಿವ್ಯೂ ಮಾಡಿಕೊಂಡು ಇಡೀ ರಾಜ್ಯದ ಅಲೆಮಾರಿಗಳಿಗೆ ನ್ಯಾಯ ಕೊಡುವಂಥ ಕೆಲಸ ಸಚಿವ ಸಂಪುಟದಲ್ಲಿ ಮಾಡಬೇಕು. ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ನೀವು ಸಾಮಾನ್ಯ ಜನರಿಗೆ ನೀವು ದಾರಿ ತೋರಿಸಿದ್ರಿಗೇನ ಇಲ್ಲಿರ್ತಕ್ಕಂಥ ಬದುಕು ಒಂದು ಬದುಕು ಕಟ್ಟಿಕೊಂಡಿರ್ತಕ್ಕಂಥ ಗೂಡಿನಲ್ಲಿರ್ತಕ್ಕಂಥ ಸುತ್ತ ಕಾಣ್ತಾ ಇದೆ ಟೆಂಟ್ಗಳು, ಇಲ್ಲಿ ಹಾಕೊಂಡಿರ್ತಕ್ಕಂಥ ಟೆಂಟ್ಗಳು, ಅಲ್ಲಿ ಗೂಡುಗಳು ಕಟ್ಟಿರ್ತಕ್ಕಂಥ ಅದೇ ಗೂಡಿನಲ್ಲಿರ್ತಕ್ಕಂಥ ಜನ ಮಾಡ್ತಕ್ಕಂಥ ಹೋರಾಟ ಇದು. ಅಲೆಮಾರಿಗಳ ಜೊತೆಗೆ ಇಡೀ ರಾಜ್ಯದ ಮಾದಿಗರು ನಿಂತ್ಕೊಂಡಿದ್ದಾರೆ ಮತ್ತು ವಲಯ ಸಮುದಾಯಗಳು ಜೊತೆಗೆ ನಿಂತ್ಕೊಂಡಿದ್ದಾರೆ, ಪ್ರಗತಿ ಪ್ರಗತಿಪರ ಚಿಂತಕರು ಜೊತೆಯಲ್ಲಿದ್ದಾರೆ ಮತ್ತು ಬುದ್ಧಿಜೀವಿಗಳು ನಮ್ಮ ಜೊತೆಗಿದ್ದಾರೆ. ಈ ಹೋರಾಟವನ್ನು ನಾವು ಯಶಸ್ವಿ ಆಗುವವರೆಗೆ ಕೈ ಬಿಡೋದಿಲ್ಲ. ಇಡೀ ರಾಜ್ಯದ ಜನತೆಗೆ ನಾವು ಕರೆ ಕೊಟ್ಟಿದ್ದೀವಿ. ಇಡೀ ಕುಟುಂಬದ ಟೆಂಟ್ನಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಕೈಗೊಂದು ಬುತ್ತಿ, ಫ್ರೀಡಂ ಪಾರ್ಕಿಗೆ ಬನ್ನಿ, ಇಲ್ಲೇ ನಿದ್ದೆ ಇಲ್ಲೇ ಮುದ್ದೆ ಕರೆ ಕೊಟ್ಟಿದ್ದೀವಿ. ಇಡೀ ರಾಜ್ಯದ ಸಾವಿರಾರು ಜನ ಕಿತ್ತು ಬರಬೇಕು. ಇಲ್ಲ ಅಂದರೆ ನಿಮ್ಗೆ ಅನ್ನ ಸಿಗೋದಿಲ್ಲ, ನಿಮಗೆ ಕೂಳು ಸಿಗೋದಿಲ್ಲ, ನಿಮ್ಗೆ ವಿದ್ಯೆ ಸಿಗೋದಿಲ್ಲ, ಉದ್ಯೋಗ ಸಿಗೋದಿಲ್ಲ. ಅಲೆಮಾರಿಗಳಿಗೆ ನಾವು ಕರೆ ಕೊಡ್ತಾ ಇದ್ದೀವಿ ಮಾಧ್ಯಮದ ಮೂಲಕ, ದಯವಿಟ್ಟು ಹೊರಟು ಬನ್ನಿ. ನಿಮ್ಮ ನಿಮ್ಮ ಒಂದು ತುತ್ತಿಗೆ ಅನ್ನ ಇವತ್ತು ಇದ್ದರೆ ಒಂದು ತುತ್ತನ್ನ ಸಿಗೋದಿಲ್ಲ ಅಂತ ನೀವಿದ್ರೆ ಗಣ ಶಾಶ್ವತ ತುತ್ತ ಅನ್ನವನ್ನು ನೀವು ಕಳ್ಕೊಳ್ತೀರಾ. ಇಡೀ ರಾಜ್ಯದ ಜನತೆ ಇಲ್ಲಿಗೆ ಬರಬೇಕು, ಇಡೀ ರಾಜ್ಯದ ಜನತೆ ಇಲ್ಲಿಗೆ ಬರಬೇಕು ಮತ್ತು ಇಡೀ ಸಮುದಾಯಗಳು ಇರ್ತಕ್ಕಂಥ ಮತ್ತು ಬೆಂಬಲ ಕೊಡುವಂಥ ಎಲ್ಲ ಹೋರಾಟಗಾರರು ಇಲ್ಲಿಗೆ ಬರಬೇಕು. ಈ ಒಂದು ಸಂದರ್ಭದಲ್ಲಿ ಈ ಅಲೆಮಾರಿಗಳಿಗೆ ನಾವು ನ್ಯಾಯ ಕೊಡುವಂಥ ಕೆಲಸ ನಾವು ನೀವೆಲ್ಲ ಮಾಡಬೇಕಾಗಿದೆ. ದಯವಿಟ್ಟು ಬನ್ನಿ. ಜೈ ಲಾಲ್ ಸಲಾಂ. ಕರಿಯಪ್ಪ ಮನೆ, ಒಳ ಮೀಸಲಾತಿ ಹೋರಾಟ ರಾಜ್ಯ ಸಂಚಾಲಕರು. Thank you.
ನಿಮಗೆ ಒಂದು ಬಹಳ ದುರಂತದ ಸಹ ಇದು ಹೇಳೋದಾದರೆ, ಏನು ಮೀಸಲಾತಿ ಪಟ್ಟಿ ಭಾರತ ಸರ್ಕಾರ ಸಾವಿರದ ಒಂಬೈನೂರ ಐವತ್ತು ಐವತ್ತಾರರಲ್ಲಿ ಜಾರಿಗೆ ತಂತು, ಆ ಪಟ್ಟಿಯಲ್ಲಿ ನೂರ ಒಂದು ಜಾತಿಯಲ್ಲಿ ನಮ್ಮದು ನಲವತ್ತೊಂಬತ್ತು ಅಲೆಮಾರಿ ಜಾತಿಗಳಿದೆ. ಇದು ನಾಗಮೋಹನ್ ದಾಸ್ ಅವ್ರದ್ದು ರಿಪೋರ್ಟು. ಯಾಕಂದರೆ ಅಂಕಿಅಂಶ ಹೊಂದಾಣಿಕೆ ಆಗೋದಿಲ್ಲ, ಅದೇನು ಮಾನದಂಡಗಳ ಲೆಕ್ಕಾಚಾರ ಬೇಕು ಅಂತೇಳಿ ಹತ್ತು ಸಮುದಾಯದ ಏನು ಇದು ಪರಿಶಿಷ್ಟ ಜಾತಿಯಲ್ಲಿ ಹತ್ತು ಸಮುದಾಯ ಹಾಕಿದ್ದಾರೆ. ನೀವು ಭಾಳ ದುರಂತ ಅಂತ ಹೇಳಿದ್ರೆ ನೋಡಿ, ಎಂಬತ್ತು ಜನ ಎಂಬತ್ತು ಜನ ನೋಡಿ, ಮೂವತ್ತ್ಮೂರು, ಐವತ್ತೊಂದು ಈ ಥರದ್ದು ನೂರರ ಒಳಗಿರುವಂಥ ಜನಸಂಖ್ಯೆ ಆರು ಸಮುದಾಯ ಇದೆ. ಆಮೇಲೆ ಜೊತೆಗೆ ಸಾವಿರದ ಒಳಗಿರುವಂಥದ್ದು ಇಪ್ಪತ್ನಾಲ್ಕು ಜಾತಿಗಳಿದೆ. ಮತ್ತು ಸಾವಿರದಿಂದ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರಗಳಿರೋದು ಇಪ್ಪತ್ತು ಜಾತಿಗಳಿದೆ. ಈ ಥರ ನೂರು ಇನ್ನೂರು ಇರುವಂಥ ಸಮುದಾಯಗಳು ನಾವೆಲ್ಲರೇ ಈ ಇಪ್ಪತ್ತೆಂಟು ಲಕ್ಷ ಜನ ಜೊತೆಗಿರೋ ಏನು ಅಲ್ಲಿ ನಮಗೆ ಕೊಲಂಬೋ ಅಂತ ಹಾಕಿದ್ದಾರೆ ನಮ್ಮ ಅಣ್ಣಂದರು, ಬೋವಿ, ಬಂಜಾರ, ಲಂಬಾಣಿ, ಕೊರ್ಮ, ಕೊರ್ಚ. ನಮ್ಗೆ ಕಷ್ಟ ಆಗ್ತದೆ. ಯಾಕಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ನಾವು ಒಂದೇ ತಾಯಿ ಮಕ್ಕಳಿರ್ಬೋದು, ಅದರಲ್ಲಿ ಬಲಿಷ್ಠರಾದ ಮಕ್ಕಳು ಹೊಡೆದಾಡಿ ಕೊಟ್ಟಿರೋವಂಥ ತಿಂಡಿ ತೀರ್ಥನ ಕಸ್ಕೊಂಡು ತಿಂತವೆ. ಆಮೇಲೆ ಸ್ವಲ್ಪ ವೀಕ್ ಇರೋವು ಅವು ಸುಮ್ಮನೆ ಕೂರ್ತವೆ. ಹಾಗಾಗಿ ನಾವು ಹೇಳೋದು ಏನಂತ ಹೇಳಿದ್ರೆ, ಈ ಏನು ಎಡಬಲ ನಮ್ಮ ಸಚಿವರು ಇದ್ದಾರೆ, ಅವ್ರಿಗೆ ನಾನು ಕೇಳ್ಕೊಳ್ಳೋದೇನೆಂದರೆ, ನೀವು ದಯಮಾಡಿ ಒಂಚೂರು ಕರುಣೆ ಪ್ರೀತಿ ತೋರಿಸಿ, ಈ ತಬ್ಬಲಿ ಸಮುದಾಯದ ಮೇಲೆ ಅನುಕರಣೆ ತೋರಿಸಿ, ನೀವು ನಮಗೆ ಕೊಟ್ಟಿರೋವಂಥ ಭಾರತ ಇದು ಸರ್ವೋಚ್ಚ ನ್ಯಾಯಾಲಯ ನ್ಯಾಯ ಇದು ಆದೇಶ ಅನುಸಾರ ನಾಗಮೋಹನ್ ದಾಸ್ ಅವರು ನಮಗೆ ಇದು ಕೊಟ್ಟಿದ್ದಾರೆ. ಒಂದು ಪರ್ಸೆಂಟ್, ನಾವು ಮೂರು ಪರ್ಸೆಂಟ್ ಕೇಳಿದ್ವಿ ನಾವು ಆಯೋಗಕ್ಕೆ, ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ. ಮತ್ತು ನಲವತ್ತೊಂಬತ್ತು ಜಾತಿಗೆ ಅಲ್ಲದೇ ಹತ್ತು ಜಾತಿ ಹಾಕಿ, ಆ ಹತ್ತು ಜಾತಿಯವ್ರಿಗೂ ಕೂಡ ನಾವು ಅಣ್ಣ ತಮ್ಮ ಅಂತ ತಿಳ್ಕೊಂಡು ನಾವು ಹಂಚ್ಕೊಂಡು ತಿಂತೀವಿ. ಆ ಒಂದು ಪರ್ಸೆಂಟು ನೀವು ಏನು ಮುಂದಿನ ನಾಲ್ಕನೇ ತಾರೀಕು ಕ್ಯಾಬಿನೆಟ್ ನಡೀತಾ ಇದೆ, ಅದನ್ನು ನೀವು ಮರುಜಾರಿ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಮೂರನೇ ತಾರೀಕು ಒಂದು ಮೂರು ಸ ಮೂರರಿಂದ ನಾಲ್ಕು ಸಾವಿರ ಜನ ಇಲ್ಲಿ ನಾವು ಅಲೆಮಾರಿಗಳು ಸೇರ್ತಾ ಇದೀವಿ. ಬಹಳ ವಿಶೇಷ ಏನಂದರೆ, ಇದು ವಿದ್ಯಾರ್ಥಿಗಳ ಮೇಲೆ ಬಿದ್ದಿದೆ, ಅದು ಅವರಿಗೆ ಪರಿಣಾಮ ಬೀರಿದೆ, ಅವರು ಸಹ ಬರ್ತಾ ಇದ್ದಾರೆ. ನೀವು ಸಣ್ಣ ಸಣ್ಣ ಅಮಾಯಕ ವಿದ್ಯಾರ್ಥಿ, ಈಗ ನಾವು ಶಾಲೆ ಮುಖ ನೋಡ್ತಾ ಇರೋಂಥದ್ದು, ಅವರನ್ನ ನೀವು ಬೀದಿಗೆ ನಿಲ್ಲಿಸ್ತಾ ಇದ್ದೀರಾ ಸಿದ್ದರಾಮಯ್ಯ ಅವರೇ. ಹಾಗಾಗಿ ನೀವು ನಾ ಮೂರನೇ ತಾರೀಕು ನಾವು ಆಗ್ರಹ ಪಡಿಸ್ತೀವಿ. ನೀವು ಮಾಡಿದ್ದೆ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ನಾಲ್ಕನೇ ತಾರೀಕು ನಿಮ್ಮ ಕ್ಯಾಬಿನೆಟ್ ನಾವು ಮಧ್ಯಾಹ್ನದವರೆಗೂ ನೋಡಿ ವಿಧಾನಸೌಧ ಮುತ್ತಿಗೆ ಹಾಕುವಂಥದ್ದು. ನಾವೆಲ್ಲೂ ಗಲಾಟೆ ಗಿಲಾಟೆ ಏನು ಮಾಡಲ್ಲ, ಅಲ್ಲೇ ನಾವು ಮುತ್ತಿಗೆ ಹಾಕಿ ಅಲ್ಲೇ ನಮ್ಮ ಟೆಂಟ್ಗಳು ಹಾಕುವಂಥ ಕೆಲಸ ಮಾಡ್ತೀವಿ. ನಮಗೆ ಬೇರೆ ದಾರಿ ಇಲ್ಲ, ನಮ್ಗೆ ಇರೋಕೆ ಮನೆ ಇಲ್ಲ, ನಮ್ಗೆ ಅಲ್ಲಿ ಕಾಡು ಇಲ್ಲ ನಾಡು ಇಲ್ಲ ಅಂತ ಅತಂತ್ರ ಪರಿಸ್ಥಿತಿ ಆಗಿದೆ. ಹಾಗಾಗಿ ನಾವು ಭಾಳ ವಿನಯದಿಂದ ಮತ್ತು ನಮಗಿರೋ ಆಕ್ರೋಶನ ಅದುಮಿಟ್ಕೊಂಡು ಭಾಳ ವಿನಯದಿಂದ ಕೇಳ್ಕೊತಾ ಇದ್ದೀವಿ. ನಾಲ್ಕನೇ ತಾರೀಕು ನೀವು ಒಂದು ಮತ್ತೆ ಮರುಜಾರಿ ಮಾಡ್ತೀರಂತ ನಮ್ಗೆ ಭಾಳ ಆಶಾಭಾವನೆಯಲ್ಲಿದ್ದೀವಿ. ನೀವು ಬೇರೆ ಅದಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಡಿ. ಆದರೆ ನೀವು ನಾಲ್ಕನೇ ತಾರೀಕು ಮಾಡಲಿಲ್ಲ ಅಂದರೆ ಅಹೋರಾತ್ರಿ ಇದು ಮುಂದುವರಿಯುತ್ತೆ. ಇಲ್ಲಿ ಮುಂದೆ ಏನೇನಾಗುತ್ತೋ ಏನೇನು ನಾವು ಇಲ್ಲಿ ಪ್ರಾಣ ಹೋದರೂ ನಾವು ಇಲ್ಲಿಂದ ಹೋಗುವಂಥ ಮಾತಿಲ್ಲ. ದಯಮಾಡಿ ಅದಕ್ಕೆ ಅವಕಾಶ ಕೊಡಬೇಡಿ. ಇದು ನೀವು ಸಾಮಾಜಿಕ ನ್ಯಾಯದ ಹರಿಕಾರರಿದ್ದೀರಿ, ನಿಮ್ಮಲ್ಲಿ ನಿಮ್ಮಿಂದ ಇದು ಬಂದಿರೋದು ನಮಗೆ ಭಾಳ ನೋವು ತಂದಿರೋದು. ಯಾಕಂದರೆ ನೀವೊಂದು ದೇವರಾಜ ಅರಸು, ನೀವು ಮಲ್ಲಿಕಾರ್ಜುನ್ ಖರ್ಗೆ ಯಾರ್ಯಾರು ಇದ್ದೀರಿ, ಇದು ಧರ್ಮ್ ಸಿಂಗ್ ಇರ್ಬೋದು, ಬಂಗಾರಪ್ಪ ಇರ್ಬೋದು, ವೀರಪ್ಪ ಮೊಯ್ಲಿ, ಇದೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟರು ಮೀಸಲಾತಿಯ ಫಲಾನುಭವಿಗಳು ನೀವಿದ್ದೀರಿ, ಮುಖ್ಯಮಂತ್ರಿಗಳಾಗಿದ್ದೀರಿ. ಸಿದ್ದರಾಮಯ್ಯವರೇ, ಅದು ದೇವರಾಜ ಅರಸು ಕೂಡ ಹಾಗೆ ಆಗಿದ್ದು, ಸಿದ್ದರಾಮಯ್ಯವರೇ ನೀವು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವರಾಜ ಅರಸರ ಮೀಸಲಾತಿಯಿಂದ ಮುಖ್ಯಮಂತ್ರಿ ಎರಡೆರಡು ಸಲ ಆಗಿದ್ದೀರಿ. ನಮಗೇನು ಇಲ್ಲ, ಎಪ್ಪತ್ತೆಂಟು ವರ್ಷದ ನಮ್ಮ ಅನ್ನದ ತಟ್ಟೆ, ನಮ್ಮ ಎಜುಕೇಷನು, ನಮ್ಮ ಉದ್ಯೋಗ ಎಲ್ಲ ನಮ್ಮಿಂದ ದೂರ ಆಗಿದ್ವು. ನೀವೇನು ಈ ರಿಪೋರ್ಟಲ್ಲಿ ಬರೀ ಜೀರೋ ಜೀರೋ ಇದೆ, ಬರೀ ನಾಲ್ಕು ವರ್ಷದ ವರದಿ. ನೀವು ಎಪ್ಪತ್ತೆಂಟು ವರ್ಷದ ತೊಗೊಂಡ್ಬಿಟ್ರೆ ನೀವು ಫುಲ್ ಜೀರೋ ಬಿಟ್ಟರೆ ಇನ್ನೇನು ಸಿಗೋದಿಲ್ಲ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ, ದಯಮಾಡಿ ನಮ್ದು ಏನಿದೆ ನಮ್ಮ ಹಕ್ಕನ್ನು ನಮಗೆ ಕೊಡಿ ಅಂತ ನಾನು ಭಾಳ ವಿನಮ್ರದಿಂದ ನಮ್ಮಲ್ಲಿ ನಮ್ಮ ಎಡಬಲ ನಮ್ಮ ಸಹೋದರರಿಗೂ ಮತ್ತು ನಮ್ಮ ಕೊಲಂಬೋ ಸಹೋದರರಿಗೂ ನಾನು ಕೈ ಮುಗಿದು ಕೇಳ್ಕೊತೀನಿ. ನಾನು ಏನೋ ಅವತ್ತು ಹತ್ತೊಂಬತ್ತನೇ ಉದ್ಯೋಗದಲ್ಲಿ ಮಾತಾಡಿರ್ಬೇಕಾದ್ರೆ ನನ್ನ ನೋವಿಂದ ನಾನು ನಿಮಗೆ ಅನ್ನ ಕಸ್ಕೊಂಡಿದ್ದೀರಿ ಮಾಡಿದ್ದೀರಿ ಅಂತ ನಾನು ಹೇಳಿರ್ಬೋದು, ಇಲ್ಲ ಅಂತ ಹೇಳಲ್ಲ, ನಾನು ಕ್ಷಮೆ ಯಾಚಿಸ್ತೀನಿ, ಅನ್ಯತಾ ಭಾವಿಸ್ಬೇಡಿ. ನೀವು ನೋಡಿ, ನೀವು ಕರುಣೆ ನೋಡಿ, ನೀವು ಇಷ್ಟು ಜನ ಸೇರಿ ನಾವು ಹೆಂಗೆ ಬದುಕೋಕ್ಕಾಗುತ್ತೆ ನಿಮಗೂ ಗೊತ್ತೈತೆ. ನಮ್ಮ ಜೊತೆಗೆ ಸೇರಿ ಹೋರಾಟ ಮಾಡಿದವ್ರು ನೀವು. ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ಕೊಂಡು ನಮ್ಮ ಪಾಲನ್ನು ನಮಗೆ ಕೊಡಿ ಅಂತ ನಾವು ನಾಲ್ಕನೇ ತಾರೀಕಿವರೆಗೂ ಕಾಯ್ತೀವಿ. ಅದ್ರ ಮೇಲೆ ನಾವು ಏನೇನು ಆಗ್ತೀವೋ ನಮಗೆ ಗೊತ್ತಿಲ್ಲ. ಮಕ್ಕಳು ಕೂಡ ಇವತ್ತು ನಾವು ಒಂದು ತಿಂಗಳಾಯಿತು ಮನೆ ಬಿಟ್ಟು, ಮಕ್ಕಳು ಕೂಡ ಈಗ ಬರ್ತಾ ಇದ್ದಾರೆ. ನೀವು ದಯಮಾಡಿ ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬೇಡಿ ಅಂತ ನನ್ನ ಮಾತನ್ನು ನಾನು ಭಾಳ ನೋವಿಂದ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಅಲೆಮಾರಿ, ಜೈ ಮಾದಿಗ. ನಮಸ್ಕಾರ.